Hi hello friends, welcome back to our YouTube channel V R farmers one. ಹಿಂದಿನ ವಿಡಿಯೋದಾಗ ನೋಡಿದ್ರೆ ಸಜ್ಜಿ ಕೊಯ್ಯೋದು, ಮತ್ತು ಇವತ್ತಿಗೆ ಮೂರನೇ ದಿನ ಆಯ್ತು ಸಜ್ಜಿ ಕೊಯ್ದು. ಅದು ಒಂದೆರಡು ಹಸಿ ಇತ್ತಿನ ಭಾಳ ಹಸಿರು ಹಸಿರು ಹಸಿ ಇತ್ತು, ಅದಕ್ಕೆಲ್ಲ ಒಂದಿನ ಎಕ್ಸ್ಟ್ರಾ ಬಿಟ್ಟು ಒಣಗಲಿ ಅಂತ. ಈಗ ಒಣಗಿಸಿ ಇವತ್ತು ಬೆಳಗ್ಗೆ ಮತ್ತೆ ಸೂಡು ತಿರೋಕೆ ಬಂದಾರ, ಮೊನ್ನೆ ಸಜ್ಜಿ ಕೊಯ್ದಾರ ಬಂದಾರ. ಅವ್ರ ಸಲ ನೀರು ಹತ್ಕೊಂಡು ಹೊಂಟಿನಿ. ಈಗ ಬರೀ ಇವು ಸೂಡು ಹೆಂಗೆ ತಿರುತ್ತಾರ ಅಂತ ತೋರಿಸ್ತೀನಿ, ನೋಡಕತ್ರಿ. ನಮ್ಮನ್ನು ಸಜ್ಜಿ ಕೊಯ್ಯೋದೆಲ್ಲ ಸಜ್ಜಿ ಎಲ್ಲ ರಾಶಿ ಹಾಕೋಣ. ಅವೆರಡು ಪಟ್ಟಿಗೆ ನೀರು ಹಚ್ಚಿಗೆ ಇದೇ ಥರ ನೇಗಿಲು ಹೊಡಿಬೇಕು. ನಾವು ಒಂದೇ ಎರಡೆಲ್ಲ ಮೂರು ದಿನ ಅಟ್ಟೆ ಬಿಡ್ಬೇಕು. ಕುರಿಗಳು ದನಗಳೆಲ್ಲ ಮೇಯ್ತಾವೆ ಮೇವಿದ್ದದ್ದು. ಅದಾಗೋಣ ಮತ್ತೆ ಎರಡು ನೀರು ಹಚ್ಚಿಗೆಸಿ ಸ್ಪ್ರಿಂಕ್ಲರ್ ನೀರು ಹಚ್ಚಿಗೆಸಿ ನೇಗಿಲು ಹೊಡಿಬೇಕು. ಟ್ರ್ಯಾಕ್ಟರ್ ನಮ್ಮದೇ ಅದ, ಒಂದಿಸಿ ಒಂದೆರಡು ದಿನದಾಗ ನೇಗಿಲು ಹೊಡಿಬೇಕು. ತೊಯ್ದೊಟ್ಟು ತೊಯ್ದೊಟ್ಟು ಇದಕ್ಕೆ ಮತ್ತೆ ಹಂಗೆ ನೀರು ಹಚ್ಬೇಕು. ಈಗ ಸದ್ಯಕ್ಕೆ ಒಂದು ಬೋರ್ ಸುಟ್ಟೋಗ್ಯದ, ಅದನ್ನು ತುಂಬಿಸ್ಬೇಕು. ಅದು ತುಂಬಿಸುತ್ತಾನ ಇದು ಒಂದೇ ಬೋರ್ಲಿ, ಆ ಬೋರ್ ಈ ಸೈಡ್ ಇತ್ತಲ್ಲ ಈ ಬೇನಿಗಿಡಕ್ಕೆ ಬೋರು, ಅದೇ ಬೋರಲ್ಲಿ ನೀರು ಹಚ್ಬೇಕು. ಈಗ ಏನೋ ಒಂದು ಸತಿ ಕಿತ್ತಿ ಹಾಕಿದ್ರೆ ಹೊಲ ಆಗ್ತದೆ ನೀರು. ಇಲ್ಲೆಲ್ಲ ತೊಯ್ದು ನೋಡ್ರಿ, ರಾತ್ರಿ ಕರೆಂಟ್ ಬಂದದ್ದು, ರಾತ್ರಿ ತೊಯ್ದದ. ಈಗ ಅವರೆಲ್ಲ ಸುಡ್ತಿರೋತರ ಪೈಪ್ ಆ ಕಡೆ ಸ್ಪ್ರಿಂಕ್ಲರ್ ಮುಂದಕ್ಕೆ ಕಿತ್ತಾಕೇಸಿ ಹೋಗ್ಬೇಕು. ನನಗೆ ಸೂಡ್ತಿರೋಕೆ ಬರಲ್ಲ, ಇನ್ನು ಕಲ್ಕೊಂಡಿಲ್ಲ, ಅದ ಒಂದು ಅದನ್ನು ಕಲಿಬೇಕು. ಬರೀ ಫಸ್ಟ್ ನೀರು ಇಳಿಸಿ ಸ್ಪ್ರಿಂಕ್ಲರ್ ಕಿತ್ತಾಕ ಹೋಗು. ಈಗ ಎಷ್ಟು ಸ್ಪ್ರಿಂಕ್ಲರ್ ಕಿತ್ತಾಕದಾಯ್ತು. ಇಲ್ಲಿ ಬಿದ್ದದಲ್ಲ, ಇಲ್ಲಿ ಬಿಳಿ ಸ್ಪ್ರಿಂಕ್ಲರ್ ಸಣ್ಣದು ಮೊದಲು ಇಲ್ಲಿದ್ದು ಈ ಸಾಲಿಗಿದ್ದು, ಇಲ್ಲಿ ಈ ಸೈಡ್ ಅರ್ಧ ಮತ್ತು ಈ ಸೈಡ್ ಅರ್ಧ ಹೊಡೆದ, ಅರ್ಧ ತೊಯ್ದು ಈ ಸೈಡ್ನೆಲ್ಲ ತೊಯ್ದು ಒಣದಾಗನ. ಇನ್ನೂ ಸ್ವಲ್ಪ ಉಳ್ದವಲ್ಲ, ಐದೇನ ಆರು ಸಾಲ ಉಳ್ದವ. ಅದಕ್ಕೆಲ್ಲ ಐದೆಲ್ಲ ಆರು ಸಾಲ ಈ ಕಡೆ ಹಾಕಿನಿ ಅಷ್ಟೇ. ಇಲ್ಲಿ ಕಾಣುತ್ತೆ ನಾವು ಒಣ ಎಲ್ಲ ಇದಟ್ಟು ಹಾಕೋಣ. ಇಲ್ಲಿಂದ ಜೋಳ ಕಾಣುತ್ತಲ್ಲ, ಇದಕ್ಕೆ ಹಾಕ್ಬೇಕು. ಇದು ಹಾಕೋಣ. ಇಲ್ಲಿ ಶೇಂಗಕ್ಕೆ ಹಾಕ್ಬೇಕು. ಶೇಂಗಕ್ಕೆ ಎರಡು ಎರಡು ಸತಿ ಕಿತ್ತಾಕ್ಯಂತದ, ಜೋಳಕ್ಕೆ ಒಂದೇ ಸತಿ ತೊಯ್ತದ. ಇದು ನೀರು ಅಲ್ಲಿ ಬರ್ಬೇಕು, ಹಾಂ ಬೇನಿಡ್ಲಿದ್ದು ಇಲ್ಲಿಗೆ ಬರೋಕೆ ಸ್ವಲ್ಪ ಲೇಟ್ ಆಗ್ತದ. ಇದಂತರ ಸುಟ್ಟೋಗೈತೆ ಬೋರು. ಫಸ್ಟ್ ಟೈಮ್ ಇದು ಏಳು ವರ್ಷ ಆಯ್ತು ಬೋರ್ ಹಾಕಿ, ಏಳು ವರ್ಷ ಇದೇ ಫಸ್ಟ್ ಟೈಮ್ ಸುಟ್ಟದ ಬೋರು. ಅದನ್ನೇ ನಾವು ನಾಲ್ಕೈದು ದಿನದಾಗ ರೆಡಿ ಮಾಡಿಸ್ಬೇಕು. ಬರೀ ಸೂಡ್ ಹಂಗೆ ತಿರುತ್ತಾರ ಅಂತ ತೋರಿಸ್ತೀನಿ, ನೋಡಕತ್ರಿ. ಇಲ್ಲ ನೋಡ್ರಿ, ಇಲ್ಲೇ ತಿರ್ಕತ್ತಾರ. ಇಲ್ಲಿಬ್ರ ಮುಂದೆ ನಾಲ್ಕು ಜನ, ಟೋಟಲ್ ಆರು ಜನ ತಿರುಗತ್ತಾರ. ನನಗೇನೋ ಸೂಡ್ ತಿರೋದು ಬರಲ್ಲ, ಕಲ್ಕಂದಿಲ್ಲ, ಅದೊಂದು ಕಲ್ಕೋಬೇಕು. ಈ ವರ್ಷ ಸಜ್ಜಿ ರಾಶಿ ಕಲಿಬೇಕು. ಇವೆಲ್ಲ ಸೂಡು ತಿರುಗಿ ತಿರುಗಿ ಮುಂದೆ ಹೋಗಿದ್ದೆವು. ಅವೆಲ್ಲ ಸೂಡಾಗ್ಯಾವ ನೋಡ್ರಿ. ಕಡೆ ಕಡೆ ಒಂದೊಂದೊಂದು ಆ ಥರ ಇದ್ದು, ಈ ಥರ ಸ ಒಂದೊಂದು ಸೂಡು ತಿರುಗಿ ಹೋಗ್ಯಾರ. ಇವೇನಿಲ್ಲ, ಹಿಡ್ದು ಮ್ಯಾಕ್ ಎತ್ತಿರ್ನಿ ಏನು ಹರಿಯೋದಿಲ್ಲ ಬರೋದಿಲ್ಲ. ಆ ಥರ ತಿರುಗಿ ತಿರುಗಿ ಈ ಥರ ಸಾಲು ಹಾಕೋದು. ಏಳೆಂಟು ಏಳೆಂಟು ಒತ್ತಡಿಗೆ ಹಾಕ್ತಾರೆ ಸಾಲು. ಇಲ್ಲಿ ತಿರುಗೋದ ನೋಡ್ರಿ, ತೋರಿಸ್ನವ್ರು ಹೆಂಗೆ ತಿರುತ್ತಾರೆ ನೋಡ್ರಿ ನೀವು.
ಈ ಥರ ಫಸ್ಟ್ ತೊಗೋಬೇಕ್ರಿ. ಸಜ್ಜಿ ಕೊಯ್ದು ಹಾಕಿದ ಮೇಲೆ ತೊಗೊಂಡು ಅದ್ರಾಗ ಒಂದು ಕಡ್ಡಿ ತೊಗೊಂತಾರೆ. ತೊಗೊಂಡು ಟೈಟ್ ಟೈಟ್ ಮಾಡಿ ಎರಡು ರೌಂಡ್ ಸುತ್ತಾರೆ ನೋಡ್ರಿ. ಆ ಥರ ಕಟ್ಟಾಯ್ತದ. ಇನ್ನೊಂದು ತೊಗೋದು, ಇನ್ನೊಂದು ತೊಗೊಂಡು ಅದೇ ಥರ ಸೇಮ್ ಸುತ್ತಿಗೇಸಿ ಒಂದು ರೌಂಡ್ ಹಿಂಗೆ ಕೊಡು, ಆ ಕಡೆ ಸೀಸಿ ಹಿಂಗೆ ಹಾಕಿ ಕೊಡ್ತಾರೆ. ಇದು ಎಟ್ಟು ಮಾಡಿದ್ರೆ ಹರಿಯೋದಿಲ್ಲ ಇದು. ಅವ್ರು ಅದು ಹಂಗೆ ತಿರುಗ್ತಾರೆ ರೀ. ನಾವು ಹೋಗೇಸಿ ಅವ್ರಿಗೆ ನಾಷ್ಟ ಅದು ತೊಗೊಂಡು ಬರ್ಬೇಕು. ಬರ್ರಿ, ಇದಟ್ಟು ಇನ್ನೂ ಸ್ವಲ್ಪ ಉಳ್ದು. ಈಗ ಈ ಕಡೆ ಬಂದ್ರೆ ಅಂದ್ರೆ ಅರ್ಧ ಆಗ್ತದ. ಅದಟ್ಟು ಅವ್ರು ತಿರುಗಿಸಿ ಹೋಗ್ತಾರೆ. ಇದೊಂದು ಪಟ್ಟಿ, ಅದೊಂದು ಪಟ್ಟಿ, ಎರಡು ಪಟ್ಟಿ ತಿರುಗ್ತಾರೆ. ಇದು ಜಲ್ದಿನೇ ಆಗ್ತದೆ ಸ್ವಲ್ಪ ಕೆಲಸ. ನಾವು ಹೋಗಿದ್ನಂದ್ರೆ ಸ್ವಲ್ಪ ಮತ್ತೊಂದು ಸಾಲು ಹೋಗ್ತಿದ್ವಿ ಹೆಚ್ಚು ಹೆಚ್ಚಿಗೆ. ಈ ಥರ ಸಾಲು ಕೊಯ್ದು ಹಾಕ್ಯಾರಲ್ಲ, ಈಗ ಒಬ್ಬೊಬ್ರು ಕೊಯ್ದು ಒಬ್ಬೊಬ್ರು ಸಾಲು ಹಿಡ್ಕೊಂಡು ಹೋಗ್ತಾರೆ. ಇದೊಂದು, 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 ಈ ಥರ ಹಿಡ್ಕೊಂಡು ಹೋಗ್ತಾರೆ. ಆರು ಸಾಲು ಹೋಗ್ತಾವ ತಟ್ಟಿಗೆ. ಅಂದರೆ ಇದು ಐದು ನುಂಬಾಗ್ಯದ. ಐದು ಸತಿಗೆ ಹೊಲನೇ ಆಗ್ತದೆ. ಈಗ ಈಗ ಎರಡು ಸತಿ ಐತಿ, ಇನ್ನೂ ಮೂರು ಸತಿಗೆ ಹೊಲ ಆಗ್ತದೆ ಇದು. ಅದಾಗಣ ಅದು ಒಂದು ಅದೊಂದು ಆರು ಸತಿ ಕೊಯ್ದ್ವಿ. ಆರು ಆರು ನುಂಬು ಆಗಿತ್ತು, ಅದೊಂದು ಆರು ನುಂಬು. ಈ ಥರ ಜಲ್ದಿ ಪಾಟ ಪಾಟ ತಿರುಗಿ ಬಿಡ್ತಾರೆ. ಕೊಯ್ದಕ್ಕಿಂತ ಸೂಡು ತಿರೋದು ಜಲ್ದಿ ಈಸಿ ಆಗ್ತದೆ. ನೋಡಿದ್ರಲ್ಲ ಸೂಡು ಹೆಂಗೆ ತಿರುತ್ತಾರ ಅಂತ. ನಾನಂತರ ನನ್ನ ಕೈಲಂತ ತಿರುವಾಕ ಏನೋ ಬಂದಿಲ್ಲ, ತಿರುಗೋದಾಗ ನಾನು ತೋರಿಸ್ನಲ್ಲ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾರು ಹೇಳಬೇಕಿತ್ತಂದ್ರೆ ಕೆಳಗಡೆ ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರನ್ನು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೇರಿ. ಮತ್ತು ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.